Most of the D Ms like ಹೇಳಿರೋದು ಏನಂತಂದ್ರೆ, ಫಸ್ಟ್ ಆಫ್ ಆಲ್ ಜನರನ್ನ ನಗ್ಸೋದು ತುಂಬಾ ಕಷ್ಟ, ಕಷ್ಟದ ಕೆಲಸ ಅದು. ನಾವು ಹೊಸಬ್ರಾಗಿ ಅದು ನಾವು ಮಾಡ್ತೀವಿ ಅಂದ್ರೆ ನಮ್ಮ ಮೋಹಿತ್ ಸರ್ ನಮ್ಮ ನಮ್ಮ ಮೇಲೆ ಇಟ್ಟಿದಂಥ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಬಂದಿರೋಂಥ ಕಾಮೆಂಟ್ಸ್ ಏನಂದ್ರೆ, ಲೈಕ್ ನೀವು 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 ನನ್ನ ಪೇರ್ ಗೌರವ್ ಶೆಟ್ಟಿ ಇಬ್ರು ನಾವು ಸ್ಕ್ರೀನ್ ಮೇಲೆ ಬಂದಿದ ತಕ್ಷಣ ನೀವು ಏನೋ ಮಾಡಿ ನಗಿಸ್ತೀರಾ, ಅದಕ್ಕೆ ನಾವು ಫಸ್ಟೇ ನಗ್ಬಿಟ್ಟಿರ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಇದೊಂದು ನನಗೆ ಕಾಂಪ್ಲಿಮೆಂಟ್ ಆಗಿ ನಾನು ತಗೊಳ್ತೀನಿ. ಆ್ಯಂಡ್ ಅದೇ ಹೇಳ್ತಾರಲ್ಲ, ನಾವು ನಮ್ಮ ಯಾರೋ ಒಬ್ರು ಕರ್ಕೊಂಬಂದು ಹೀರೋ ಮಾಡ್ಸೋದಾಗ್ಲಿ, ನಾವು ನಮಗೆ ಕಾನ್ಫಿಡೆನ್ಸೇ ಇಲ್ಲ ಜನರನ್ನ ನಗಿಸ್ತೀವಿ ಅಂತ. ನಾವು ಹೊಸ ಹೊಸ ಫೇಸ್ಗಳನ್ನ ಇಟ್ಕೊಂಡು ಒಂದು ಕಾಂಟೆಂಟ್ ಮೇಲೆ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿರೋ ಅಂತ ಒಂದು ಸ್ಟೋರಿ ಮಾಡಿಕೊಂಡು ಜನರನ್ನ ಎಂಟರ್ಟೈನ್ ಮಾಡ್ತೀನಿ ಅಂತೇಳಿ ಕಾನ್ಫಿಡೆಂಟ್ ಇಟ್ಕೊಂಡು ನಮ್ಮನ್ನೆಲ್ಲ ಕಾಸ್ಟಿಂಗ್ ಮಾಡಿರೋಂಥ ಮೋಹಿತ್ ಸರ್ಗೆ ನಾನು thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಕ್ಸಸ್, ನಿಮ್ಮ ಈ ಸಕ್ಸಸ್ಸಲ್ಲಿ ನಾವು ಪಾತ್ರಧಾರಿಗಳಾಗಿದ್ದೀವಿ ಅಂತ ಹೇಳಕ್ಕೆ ಖುಷಿ ಆಗುತ್ತೆ. Thank you so much bro for this opportunity.
Audience ನೋಡ್ಬೋದು ಅಥವಾ
ಸರ್, ಪರ್ಟಿಕ್ಯುಲರ್ ಆಗಿ ಇಂಟರ್ವಲ್ ಬ್ಲಾಕ್ ಬರುತ್ತಲ್ಲ, ಅಪ್ಪ ಮಗಂದು ಸೀನು, ಅದು ಮ- ವಾಪಸ್ ಊರಿಂದ ಬೆಂಗಳೂರಿಗೆ ಬರೋ ಸೀನು, ಅದು ಪರ್ಟಿಕ್ಯುಲರ್ ಆಗಿ ಪ್ರತಿಯೊಬ್ರು ಕನೆಕ್ಟ್ ಆಗ್ತಾ ಇರೋ ಸೀನು. ಸೊ ಆ ಸೀನ್ ಇಂದ ನನಗೆ ಎಲ್ಲರೂ ತುಂಬಾ, ಯಾಕೆಂದ್ರೆ ನಾನು ಇನ್ಸ್ಟಾ ಡಿ ಎಮ್ಸ್ ಅಲ್ಲಾಗ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಎಲ್ಲ ಎಲ್ಲೇ ಮೀಟ್ ಮಾಡಿದ್ರು ಕೂಡ ಆ, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಆ ಸೀನ್ ಬಗ್ಗೆ. ಆಮೇಲೆ ಕಾಮಿಡಿ ಆಗಂತೂ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ಕೊಂಡೇ ಬಂದಿದ್ರು ಕಾಮಿಡಿ ಸಿನಿಮಾ ಮಾಡಿರ್ತಾರೆ ಅಂತ. ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇದ್ದಿದ್ದು ಆ ಎಮೋಷನ್ಸ್ ಬಗ್ಗೆ, ಅದನ್ನ ನೋಡಿ ಇವಾಗ ತುಂಬಾ ಜನ ಕನೆಕ್ಟ್ ಆಗಿದ್ದಾರೆ. ಅದು ಒಂದು ಖುಷಿ ಕೊಡ್ತಾ ಇದೆ. ನೆನ್ನೆ ಕೂಡ ರಾಜ್ ಕಪ್ ಹೋಗಿದ್ದೆ, ಅಲ್ಲಿ ಇಂಡಸ್ಟ್ರಿಯವರು ಮಾತಾಡ್ತಾ ಇದ್ದಾರೆ ಸಿನಿಮಾ ಬಗ್ಗೆ. ಅಂದ್ರೆ ದೊಡ್ಡ ದೊಡ್ಡ ಸ್ಟಾರ್ ಆಕ್ಟರ್ಸ್, ದೊಡ್ಡ ದೊಡ್ಡ ಸಪೋರ್ಟಿಂಗ್ ಆಕ್ಟರ್ಸ್, ತುಂಬಾ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು. ನಾನು ಅವ್ರನ್ನ ಯಾವತ್ತೂ ನಾವು ಪರ್ಸನಲ್ ಆಗಿ ಮೀಟೇ ಮಾಡಿಲ್ಲ. ಅವರೇ ಕರೆದ್ಬಿಟ್ಟು ಆ, ಒಳ್ಳೆ ಸಿನಿಮಾ ಮಾಡಿದಿರಂತೆ, ಎಲ್ಲ ನ್ಯೂಸ್ ಬರ್ತಾ ಇದೆ, ಇದು ಮುಗ್ದಿದ ತಕ್ಷಣ ನೋಡ್ತೀವಿ, ಇಂಡಸ್ಟ್ರಿ ತುಂಬಾ ಇದ್ರಲ್ಲಿ ನಡೀತಾ ಇತ್ತು, ಒಂದು ಬೂಸ್ಟ್ ಕೊಟ್ಟಿದ್ದೀರಾ ನೀವು ಇಡೀ ಹೊಸಬ್ರು ತಂಡ ಸೇರಿ, ನಮಗೆ ತುಂಬಾ ಖುಷಿ ಆಯ್ತು, ಸಿನಿಮಾ ನಾನು ನೋಡ್ತೀವಿ ಅಂತ. ಆ, ತುಂಬಾ ಜನ ಆ, ಈ ರಾಜ್ ಕಪ್ ಅಲ್ಲಿ ಆಡ್ತಾ ಇರೋ ತುಂಬಾ ಸೆಲೆಬ್ರಿಟೀಸ್ ಹೇಳಿದ್ರು. ಅದು ಇನ್ನೊಂದು ಖುಷಿ ಆಯ್ತು. ಇಂಡಸ್ಟ್ರಿ ನಮ್ಮನ್ನ ಮೆಚ್ಚುಗೆ ವ್ಯಕ್ತಪಡಿಸಿದ ಇನ್ನೂ ಖುಷಿ ಆಯ್ತು.
ಕನಕಪುರ, ಮಂತ್ರಿ, ಒರೈನು, ವೈಷ್ಣವಿ, ಆ, ಮಿರಜ್ ಮಿರಜ್ ಹೌಸ್ಫುಲ್ ಇಲ್ಲ. ಆ, ಮಾಲಲ್ಲೆಲ್ಲ ಚೆನ್ನಾಗಿ ಒಳ್ಳೆ ಓಪನಿಂಗು ಮತ್ತೆ ಒಳ್ಳೆ ಹೌಸ್ಫುಲ್ ಹೋಗ್ತಾ ಇದೆ. ಇವಾಗ ನಾರ್ತ್ ಕರ್ನಾಟಕ ಇನ್ನೂ ಓಪನ್ ಆಗಿಲ್ಲ. ಈಗ ಚಿತ್ರದುರ್ಗ ಓಪನ್ ಮಾಡ್ತಾ ಇದೀವಿ. ಅದು ಬಿಟ್ರೆ ಆ, ಕುಂದಾಪುರ, ಮಂಗಳೂರು ನಿನ್ನೆ ಓಪನ್ ಮಾಡಿದೀವಿ. ಶಿವಮೊಗ್ಗ, ಕುಂದಾಪುರ, ಮಂಗಳೂರು ನಿನ್ನೆ ಓಪನ್ ಮಾಡಿದೀವಿ. ಅಲ್ಲೋಗಿ ಒಂದು ಪ್ರೆಸ್ ಮೀಟ್ ಮಾಡ್ಬೇಕು. ಅದ್ ಬಿಟ್ರೆ ಎಲ್ಲ ಕಡೆ ಒಳ್ಳೆ ಓಪನಿಂಗ್. ಬಟ್ ಆದ್ರೆ ನಮಗೆ ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ನಾವು ಸಿನಿಮಾ ರಿಲೀಸ್ ಮಾಡಿದಾಗ ಆ ತರದ ಓಪನಿಂಗ್ ಸಿಗ್ಲಿಲ್ಲ. ಬಟ್ ಮ್ಯಾಟ್ನಿಂಗ್ ಸಖತ್ತಾಗಿ ಸಿಕ್ತು.
ಯಾಕಂದ್ರೆ ಈಗ ಏಸ್ಕಾದ ಬಿ ಸಿ ಥಿಯೇಟರ್ ಓಪನ್ ಮಾಡಿದ್ದಾರೆ.
ಸರ್, ಇಲ್ಲ, ಒಂದೇ ಒಂದು ನಮ್ ನಾವು ಕೂಡ ಪ್ರಮೋಷನ್ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ಲಿಲ್ಲ ಸರ್. ಅದು ನಮ್ ಬಿಗ್ಗೆಸ್ಟ್ ಮೈನಸ್ ಅಂತ ಅನ್ಕೊಳ್ತೀನಿ. ಬಟ್ ಆದ್ರೆ ಜನ ತುಂಬಾ ಚೆನ್ನಾಗಿ ತಗೊಂಡ್ರು, ತುಂಬಾ ಚೆನ್ನಾಗಿ ತಗೊಂಡ್ಬಿಟ್ರು. ಅಂದ್ರೆ ಲೈಕ್ ಏನಂದ್ರೆ ಹೌಸ್ಫುಲ್ಗೆ ಆ, ನಮ್ಗೆ ನಿಮ್ಗೆ ಗೊತ್ತಿರ್ಬೋದು, ನಾವು ಬಿಫೋರ್ ರಿಲೀಸು ನಮ್ಗೆಲ್ಲ ಜನ ಥಿಯೇಟರ್ ಬರಲ್ಲ, ನೋಡಕ್ ಬರಲ್ಲ. ಸರ್, ನೀವು ನಂಬಲ್ಲ, ನಾವು ಪ್ರತಿ ವೀರೇಶ್ ಅಲ್ಲಿ ರಿಲೀಸ್ ಆಗಿರೋದು, ನಾವು ತಗೊಂಡಿರೋದು thousand seater, two hundred seater ಅಲ್ಲ. ತೌಸಂಡ್ ಸೀಟರ್ ಅಲ್ಲಿ minimum seven hundred six hundred ತುಂಬ್ತಾ ಇದ್ದಾರೆ. ನಮ್ಗೆ ಅಲ್ಲಿರೋ ವೀರೇಶ್ ಮ್ಯಾನೇಜರ್ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ರಾತ್ರಿ ಎರಡು ಗಂಟೆ ತನಕ ನಾವು ಅಲ್ಲೇ ಇರ್ತೀವಿ. ಅಂದ್ರೆ ಅಷ್ಟು ಕ್ರೌಡ್ ಬರುತ್ತೆ. ಹತ್ತುವರೆ ಫ್ಯಾಮಿಲಿ ಕ್ರೌಡ್ ಬರುತ್ತೆ. ಎಲ್ಲಿ ಅಲ್ಲಿ ನಮ್ಗೆಲ್ಲ ಹೇಳ್ತಾ ಇದ್ರು, ಸ್ಟಾರ್ ಗಳಿಗೆ ಬರೋ ಕ್ರೌಡ್ಗಳು ನಿಮಗ್ ಬರ್ತಾ ಇದೆ, ಅದು ವೀಕ್ ಡೇಸ್ ಅಲ್ಲಿ, ವೀಕೆಂಡ್ ಅಲ್ಲ. ವೀಕೆಂಡ್ ವೀಕೆಂಡ್ ಅಲ್ಲಿ ಎಲ್ಲಾ ಕಡೆ ಹೌಸ್ಫುಲ್ ಹೋಗ್ತಾ ಇದೆ. ಬಟ್ ಸ್ಟಾರ್ ಏನ್ ಬರ್ತಾ ಇದಾರೆ ಆ ತರದ್ ನಿಮ್ಗೆ ಲೈಕ್ ಅಂದ್ರೆ ವೀಕ್ ಡೇಸ್ ಅಲ್ಲಿ ನಿಮ್ಗೆ ಪ್ರಮೋಷನ್ಸ್ ಆಗ್ತಾ ಇದಾವೆ. ಮತ್ತೆ ಸಿಂಗಲ್ ಸ್ಕ್ರೀನ್ ಮಾಲ್ ಅಲ್ಲಿ ಎಷ್ಟು ಸಖತ್ತಾಗಿ ಹೋಗ್ತಾ ಇದೆ, ಅಷ್ಟು ಸಿಂಗಲ್ ಸ್ಕ್ರೀನ್ ಅಲ್ಲಿ ಬರ್ತಾ ಇಲ್ಲ ಸರ್. ಸಿಂಗಲ್ ಸ್ಕ್ರೀನ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಹಾಕಿ ಅಷ್ಟು ಮಾತ್ರ ಆ, ಜನ ತುಂಬ್ತಾ ಇದ್ದಾರೆ. ಇವಾಗ ಅದೇ ಪ್ರಮೋಷನ್ ಕಡೆ ಮತ್ತೆ ಬೇರೆ ಕಡೆ ರಿಲೀಸ್ ಬಗ್ಗೆ ಕಾನ್ಸಂಟ್ರೇಷನ್ಸ್ ಮಾಡ್ತಾ ಇದೀವಿ.
ಸೋಡಾ ಬುಡ್ಡಿ ಫ್ಲಾಪು, ಸೋಡಾ ಬುಡ್ಡಿ ಫ್ಲಾಪು ಅಂತ. ನಾನು ಈವನ್ ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಫಸ್ಟ್ ಲವ್ ಫೇಲ್ಯೂರ್ ಆದರೆ ಬೆಸ್ಟ್ ಲವ್ ಸ್ಟಾರ್ಟ್ ಆಗುತ್ತೆ ಅಂತ. So I think Amruthanjan the best love ಡೈರೆಕ್ಟರ್ಗೆ ಅಂತ ಅನ್ಕೊಂತೀನಿ ಸರ್. ಆಮೇಲೆ ಅದೇ ಹಾಂ ಫಿಲಮ್ ನಾವು ಪ್ರೀಮಿಯರ್ ಮಾಡಿದ್ರಿ, ಓಕೆ. ಅದೇ ಜನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ಜಾಸ್ತಿ ಜನ ಬಂದರು. ಏನೇನಾಯ್ತು, ಅವಾಗ ನಾವು ಡೈರೆಕ್ಟರ್ ಎಲ್ಲ ಡೈರೆಕ್ಟರ್ ಬಂದು ತಪ್ಕೊಂಡ್ಲೇ ಹೊಡೆದ್ರ ಇಟ್ಟು ಹೊಡೆದ್ರ ಇಟ್ಟು ಅಂತ ಮೂರ್ ಮೂರು ಸತಿ ಬಂದು ತಪ್ಕೊಂಡ್ರು ಡೈರೆಕ್ಟರ್ ಹೊಡೆದ್ರು ಅಂತ. ಕಟ್ ಮಾಡಿದ್ರೆ ಮಾರನೇ ದಿವಸ ಅದೇ ಒಂದು ಟೂ ಡೇಸ್ ತ್ರೀ ಡೇಸ್ ಆದ್ಮೇಲೆ ಫಿಲಮ್ ರಿಲೀಸ್ ಆಯ್ತು. ಫಸ್ಟ್ ಎಲ್ಲ ಇದ್ದೀರಿ, ಜನ ಕಮ್ಮಿ. ನಾವ್ ಎಕ್ಸ್ಪೆಕ್ಟ್ ನಾವ್ ಎಕ್ಸ್ಪೆಕ್ಟ್ ಮಾಡಿದ್ದು ಜಾಸ್ತಿ. ಇವಾಗ ನಾವು ಐನೂರು ಸೀಟ್ಸ್ ಇರೋ ಬುಕ್ ಪ್ರೀಮಿಯರ್ ಬುಕ್ ಮಾಡಿದ್ರೆ ಸಾವಿರ ಸಾವಿರದ ಇನ್ನೂರು ಜನ ಏನೋ ಬಂದ್ರು. ಬಟ್ ರಿಲೀಸ್ ದಿವಸ ಇದು ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ ಅನ್ಕೊಂಡ್ರೆ ತುಂಬಾ ಕಮ್ಮಿ ಜನ, ಎಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ಜನ ಅಷ್ಟೇ ಬಂದ್ರು. ವೀರೇಶಲ್ಲಿ ಇದ್ರಿ ಎಲ್ಲರೂ, ಎಲ್ಲ ಟೀಮ್ ಎಲ್ಲರಿಗೂ ಡಿಸಪಾಯಿಂಟು, ನಾವು ಅನ್ಕೊಂಡಂಗಿಲ್ಲ, ಬರಲ್ಲ ಬಿಡು, ಆಗಲ್ಲ ಅಂತ. ಸರ್ ಕಟ್ ಮಾಡಿದ್ರೆ ನಮ್ಮ ಟೀಮಲ್ಲಿ ಯಾರೋ ಒಬ್ಬ ಯಾವ್ದೋ ಮಾಲಲ್ಲಿ ಗುರು ಇಲ್ಲಿ ಹೌಸ್ಫುಲ್ ಆಗೈತೆ ಅಂದ. ಅಲ್ಲಿ ಡೈರೆಕ್ಟರ್ಗೆ ಒಂಚೂರು, ಏ ಇಲ್ಲಿ ಹೌಸ್ಫುಲ್ ಅಂತ ಕಂಡ್ರಲ್ಲಿ, ಏನಾದ್ರು ಮಾಡೋಣ ಕಂಡ್ರಲ್ಲಿ, ಏನಾದ್ರು ಕಂಟೆಂಟ್ ಮಾಡೋಣ, ಅದ್ ಮಾಡೋಣ, ಇದು ಮಾಡೋಣ, ಏನಾದ್ರು ಮಾಡೋಣ ಅಂತ. ಹಂಗಂಗಂಗೆ ಎಲ್ಲರೂ ಟೀಮ್ ಎಲ್ಲ ಒಂದೊಂದ್ ಕಡೆ ಒಂದೊಂದ್ ಕಡೆ ಹೋಗಿ ನೋಡೋದ್ ಮಾಡಿದ್ರೆ ಮಾಡಿದ್ರೆ ಎಲ್ಲ ಕಡೆನೂ ಹೌಸ್ಫುಲ್, ಈ ಈ ಮಾಲ್ ಹೌಸ್ಫುಲ್, ಈ ಮಾಲ್ ಹೌಸ್ಫುಲ್, ಈ ಮಾಲ್ ಹೌಸ್ಫುಲ್ ಅಂತ. ಸೊ ಕರೆಕ್ಟ್ ನೈಟಿಗೆ ಸ್ಟಾರ್ಟ್ ಆಯ್ತು ಸರ್ ವೀರೇಶಲ್ಲಿ. ತಿರುಗಿ ನೋಡ್ಲೇ ಇಲ್ಲ ನಾವು ಅಲ್ಲಿಂದ. ಹಾ ಒಂದು ಇನ್ಸಿಡೆಂಟ್ ಏನು ಅಂದ್ರೆ, ನಾನು ಮಾಲೆಲ್ಲ ನೋಡ್ಕೊಂಡು ನೈಟ್ ನೈಟ್ ಶೋಗೆ ವೀರೇಶಲ್ಲಿ ಇರಲಿಲ್ಲ. ಹತ್ತು ಮೂವತ್ತಕ್ಕೆ ಈವನ್ ಅವರೇನೆ ವೀರೇಶ್ ಅವರೇ ಅಂದಿದ್ದೇನು ಅಂದ್ರೆ, ಸರ್ ಮಧ್ಯಾಹ್ನ ಎಲ್ಲ ಓಕೆ ಡೀಸೆಂಟ್ ಆಗಿ ಜನ ಬಂದ್ರು, ಹತ್ತುವರೆ ಶೋಗೆ ಯಾರು ಬರ್ತಾರೆ ಅಂದ್ಬಿಟ್ಟು ಅವ್ರ ಪಾರ್ಕಿಂಗ್ ಹತ್ರ ಎಲ್ಲ ಕೆಲಸ ಮಾಡೋರ್ನೆಲ್ಲ ಆಲ್ಮೋಸ್ಟ್ ಕಳ್ಸಿದ್ರಂತೆ. ಸರಿ ಆಯ್ತು ಹೋಗ್ರಿ, ಬರ್ತಾರೆ ಏನೋ ಒಂದು ಹತ್ತು ಇಪ್ಪತ್ತು ಜನ ಬರ್ತಾರೆ ಅಷ್ಟೇ ಅಂತ. ಸರಿ ನಾನು ಅದು ಅದು ನನಗೂ ಹೇಳಿದ್ರು ಹಿಂಗಾಗೈತೆ ಬ್ರೋ ಅಂತ ನಾನು ಹೊರಟಿದ್ದೆ. ಚೇತನ್ ಮತ್ತೆ ಚೇತನ್ ದುರ್ಗ ಅವರು ಮತ್ತೆ ಗೌರವ್ ಹೋಗಿ ರಪ್ಪಂತ ಫೋನ್, ಏನು ಏಯ್ ಎಲ್ಲಿದ್ಯಾ ಎಲ್ಲಿದ್ಯಾ ಕಾರ್ತಿಕ್, ಫುಲ್ಲು ಕಾರುಗಳು ತುಂಬಾ ಐತೆ ಇಲ್ಲಿ ವೀರೇಶಲ್ಲಿ, ಬಾ ಬಾ ಎಲ್ಲಿದ್ಯಾ ಅಂತ. ನನಗೇನಂದ್ರೆ ನಾನು ಹೋಗಿರೋದಕ್ಕೆ ಸುಮ್ಮನೆ ನನ್ನ ಮಕ್ಳ ಕರ್ಸ್ಕೋಣ, ನಾನು ಒಬ್ಬನೇ ನಿದ್ದೆ ಹೋಗ್ಬಾರ್ದು, ಈ ನನ್ನ ಮಗನ ಕೆಲಸ ಮಾಡ್ಲಿ ಅನ್ನೋದಕ್ಕೆ ನಾನು ನಾನು ಹಂಗ ಅನ್ಕೊಂತ ಇದ್ದೀನಿ. ಚೇತನ್ ದುರ್ಗ ಬ್ರೋ ಬ್ರೋ ಕರೆಕ್ಟಾಗಿ ಹೇಳು bro, bro promise bro, bro ನಮ್ಮ ಅಮ್ಮ ನನಗೆ ಬನ್ನಿ ಬ್ರೋ ಅಂತ ಅವರು. ಸರಿ ಆಯ್ತು ಅಂತ ರಪ್ಪಂತ ಕಾರ್ ಹಾಕೊಂಡು ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ಕಾರಲ್ಲಿ ಬಂದರೆ ಫುಲ್ಲು ಕಾರ್ ಒಳಗೆಲ್ಲ ತುಂಬ ಇತ್ತು ಸರ್. ಅವತ್ತಾಯ್ತು ಸರ್ ಆನಂದ. ಅಯ್ಯಪ್ಪ.